Friends, bele sambar bele sambar ಪುಡಿಗೆ ಏನೇನು ಬೇಕು ಅಂತ ಹೇಳ್ತೀನಿ ನಿಮಗೆ ಪದಾರ್ಥಗಳು. ನಾನು ಅರ್ಧ ಕೆ ಜಿಗೆ ಮಾಡ್ತಾಯಿದ್ದೀನಿ. ಒಣಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ ಅರ್ಧ ಕೆ ಅರ್ಧ ಕೆ ಜಿಗೆ. ಕಾಲು ಕೆ ಜಿ ಒಣಮೆಣ್ಸಿನ್ಕಾಯಿ, ನೂರೈವತ್ತು ಗ್ರಾಮ್ ಬ್ಯಾಡಗಿ ಮೆಣಸಿನ್ಕಾಯಿ, ಖಾರದ ಒಣಮೆಣ್ಸಿನ್ಕಾಯಿ ನೂರೈವತ್ತು ಗ್ರಾಮು, ಮತ್ತು ಕರಿಬೇವು ಅರ್ಧ ಕಟ್ಟಷ್ಟು. ಇದಿಷ್ಟನ್ನು ನಾನು ಮೂರು ದಿನ ಒಣಸ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಧನಿಯಾ ಆರುನೂರೈವತ್ತು ಗ್ರಾಮು ಧನಿಯಾ, ಇದನ್ನು ಬಿಸಿ ಮಾಡ್ಕೋಬೇಕು. ಜೀರಿಗೆ ಕಾಲು ಕೆ ಜಿ, ಜೀರಿಗೆ ಕಾಲು ಕೆ ಜಿ, ಮೆಣಸು ನೂರೈವತ್ತು ಗ್ರಾಮು, ಮೆಂತ್ಯ ಐವತ್ತು ಗ್ರಾಮು, ಅರಿಶಿನ ಕೊನೆ ಐವತ್ತು ಗ್ರಾಮು, ಸಾಸಿವೆ ನೂರೈವತ್ತು ಗ್ರಾಮು, ಇಂಗು ಒಂದು ಸ್ವಲ್ಪ, ಕರಿಬೇವು ಅರ್ಧ ಕಟ್ಟು. ಇಷ್ಟನ್ನು ತಗೋಬೇಕು. ಕರಿಬೇವಿನ ಸೊಪ್ಪನ್ನ ಒಣಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು ಮೂರು ದಿನ ಒಣಸಿರೋದು, ಅದು ಒಣಗಿಸಿರೋದು. ಇದು ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿನ ಅಷ್ಟನ್ನು ಮೂರು ದಿನ ಒಣಸ್ಕೊಂಡು ಇಟ್ಕೊಂಡಿದ್ದೀನಿ. ಎಲ್ಲ ತೊಟ್ಟೆಲ್ಲ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಇದೆಲ್ಲನೂ ಒಂದು ಎರಡೆರಡು ಒಂದು ಸ್ವಲ್ಪ ಕುಟ್ಟಬೇಕು, ಮಿಲ್ ಕೊಡಬೇಕಲ್ಲ ಅದಕ್ಕೆ. ಈ ಧನಿಯಾ ಬಿಸಿ ಮಾಡ್ಕೊತೀನಿ ನಾನು, ಹುರ್ಕೋಬೇಕು. ಧನಿಯಾ, ಕಡಲೆಕಾಳು, ಕಡಲೆಕಾಳು ನೂರೈವತ್ತು ಗ್ರಾಮು, ಕಾಲು ಕೆ ಜಿ ಜೀರಿಗೆ, ಮೆಣಸು ನೂರೈವತ್ತು ಗ್ರಾಮು, ಮೆಂತ್ಯ ಐವತ್ತು ಗ್ರಾಮು, ಅರಿಶಿನ ಅರಿಶಿನ ಐವತ್ತು ಗ್ರಾಮು, ಸಾಸಿವೆ ನೂರೈವತ್ತು ಗ್ರಾಮು, ಇಂಗು ಸ್ವಲ್ಪ. ಇದಿಷ್ಟು ಬಿಸಿ ಮಾಡ್ಕೋಬೇಕು. ಇದೆಲ್ಲನೂ ಹುರ್ಕೊಬೇಕು ಹಸಿ ಹಸಿ ಸ್ಮೆಲ್ ಹೋಗುವವರೆಗೂ. ಇದಿಷ್ಟು ಒಣಮೆಣ್ಸಿನ್ಕಾಯಿನ ಹುರ್ಕೊಳ್ಳಲ್ಲ ನಾನು, ಇದಿಷ್ಟನ್ನು ಹುರ್ಕೋಬೇಕು. ಮೆಣಸಿನ್ಕಾಯಿ ಎಲ್ಲ ಹಾಕೊಂಡಿದ್ದೀನಿ. ಅಂದರೆ ಎರಡೆರಡು ಭಾಗ ಆಗುವಷ್ಟು ನಾವು ಚೆಚ್ಕೊಳ್ಳೋಣ. ಒಂದು ಕೆ ಜಿಗೂ ಬರ್ದಿ ಒಂದು ಒಂದು ಕೆ ಜಿಗೂ ಬರ್ದಿದ್ದೀನಿ ಏನೇನು ಪದಾರ್ಥ ಬೇಕು ಅಂತ ಅಂದ್ಬಿಟ್ಟು ಸ್ಕ್ರೀನಲ್ಲಿ ನೋಡಿ. ಇದೆಲ್ಲ ಎರಡೆರಡು ಭಾಗ ಆಗಿದೆ, ಸಾಕು ಇಷ್ಟು. ಇದನ್ನು ಬಿಸಿಲಲ್ಲಿ ಇಡೋಣ ಪುನಃ. ಚೆನ್ನಾಗಿ ಒಣಗಿದೆ ಇದು, ಮೂರು ದಿನ ಒಣಗಿಸಿರೋದು. ನಾವು ಇದೆಲ್ಲ ಕಾಳೆಲ್ಲ ಇದೆಲ್ಲ ಪದಾರ್ಥ ಎಲ್ಲ ಉರಿಯೋಷ್ಟರಲ್ಲಿ ಇದು ಬಿಸಿಲಲ್ಲಿ ಒಣಗ್ತಾ ಇರಲಿ ಒಣಮೆಣ್ಸಿನ್ಕಾಯಿ. ಇದೆಲ್ಲ ಹುರ್ಕೊಂಬರೋಣ ಇವಾಗ. ಹುರ್ಕೊಳ್ಳೋಣ ಇವಾಗ. ಧನಿಯಾ ಆರುನೂರೈವತ್ತು ಗ್ರಾಮು, ಅರ್ಧ ಕೆ ಜಿಗೆ ಮಾಡ್ತಾ ಇರೋದು. ಆರುನೂರೈವತ್ತು ಗ್ರಾಮು ಧನಿಯಾ. ಆ ಸ್ಮೆಲ್ ಹೋಗುವವರೆಗೂ ಹುರ್ಕೊಳ್ಳೋಣ. ಮತ್ತು ಎರಡು ಸಲ ಹಾಕೋತಾ ಇದ್ದೀನಿ. ಮೀಡಿಯಮ್ ಸೈಜ್ ಉರಿಲಿನೇ ಹುರ್ಕೋಬೇಕು ನೀವು. ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಾದ್ಮೇಲೆ ಹುರಿತಾ ಇರೋದು. ಮೀಡಿಯಮ್ ಸೈಜಲ್ಲಿ ಹುರ್ಕೊಳ್ಳಿ, ಉರಿ ಮಾಡ್ಕೊಂಡು ಮೀಡಿಯಮ್ ಸೈಜ್ ಉರಿಲಿ ಹುರ್ಕೋಬೇಕು ನೀವು. ಆಗಿದೆ. ಜೀರಿಗೆ ಕಾಲು ಕೆ ಜಿ, ಅರ್ಧ ಕೆ ಜಿ ಒಣಮೆಣ್ಸಿನ್ಕಾಯಿಗೆ ಆರುನೂರೈವತ್ತು ಗ್ರಾಮು ಧನಿಯಾ, ಕಾಲು ಕೆ ಜಿ ಜೀರಿಗೆ. ಮೀಡಿಯಮ್ ಸೈಜ್ ಉರಿಲೇ ಹುರ್ಕೋಬೇಕು ನೀವು. ಜೋರು ಉರಿಲಿ ಇದು ಮಾಡಬೇಡಿ, ಹುರಿಬೇಡಿ. ಆಗಿದೆ. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಮೆಣಸು ನೂರೈವತ್ತು ಗ್ರಾಮು, ಆಗಿದೆ. ಇದನ್ನು ಮೆಣಸು ಹುರಿದಿದ್ದೀನಿ. ಮೆಂತ್ಯ ಐವತ್ತು ಗ್ರಾಮು. ಆಗಿದೆ ಹುರಿದು ಮೆಂತ್ಯ. ಸಾಸಿವೆ ನೂರೈವತ್ತು ಗ್ರಾಮ್. ಸಾಸಿವೆ ಹುರ್ಕೊಂಡಿದ್ದೀನಿ, ಹುರಿದಾಗಿದೆ ಇದನ್ನು. ಕಡಲೆಕಾಳು ನೂರೈವತ್ತು ಗ್ರಾಮು. ಕಡಲೆಕಾಳು ಹುರಿದಾಗಿದೆ. ಅರಿಶಿನ ಕೊನೆ ನೂರೈವತ್ತು ಗ್ರಾಮು. ಹುರ್ಕೊಳ್ಳೋಣ ಇದನ್ನು. ಅರಿಶಿನದ ಕೊನೆ ಹುರ್ಕೊಂಡಿದ್ದೀನಿ, ಆಗಿದೆ ಇದು. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಕರಿಬೇವು ಸೊಪ್ಪು ಹಾಕೊಳ್ಳೋಣ ಈಗ. ಆಫ್ ಮಾಡ್ಕೊಂಡಿದ್ದೀನಿ ಸ್ಟೌವು. ಇದೇ ಸಾಕು ಬಿಸಿ, ಈ ಬಿಸಿಲೇ ಇದಾಗುತ್ತೆ, ಸಾಕು ಇಷ್ಟು. ಇದರಲ್ಲೇ ಇರಲಿ, ಆಮೇಲೆ ಹಾಕೊಳ್ತೀನಿ ನಾನು. ಅರ್ಶಿನದ ಕೊನೆನ ಹಿಂಗೆ ಪುಡಿ ಮಾಡ್ಕೊಂಡಿದ್ದೀನಿ ಮಿಲ್ ಕೊಡೋಕ್ಕೆ. ಇದಿಷ್ಟನ್ನು ನಾನು ಬೇರೆ ಮಿಲ್ ಮಾಡಿಸೋದು.
ಒಣಮೆಣ್ಸಿನ್ಕಾಯಿನ ಬೇರೆ ಮಿಲ್ ಮಾಡಿಸ್ತೀನಿ, ಬೇರೆ ಬೇರೆ ಮಾಡಿಸ್ತೀನಿ ಇವೆರಡೂ. ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ. ಎಲ್ಲ ಆರಿದೆ, ಮಿಲ್ಲಿಗೆ ಕೊಡ್ತೀನಿ ಇವಾಗ. ಒಣಮೆಣ್ಸಿನ್ಕಾಯಿನ ಪುಡಿ ಮಾಡಿಸಿದ್ದೀನಿ, ಮಿಲ್ ಮಾಡಿಸಿದ್ದೀನಿ. ಇದು ಬೇರೆ, ಒಣಮೆಣ್ಸಿನ್ಕಾಯಿ ಮಾತ್ರ ಮಿಲ್ ಮಾಡಿಸಿರೋದು. ಧನಿಯಾ ಪೌಡ್ರು, ಜೀರಿಗೆ, ಮೆಣಸು, ಮೆಂತ್ಯ, ಕಡಲೆಕಾಳು, ಸಾಸಿವೆ, ಅರಿಶಿನ ಕೊನೆ, ಕರಿಬೇವು, ಹಿಂಗು, ಇದಿಷ್ಟನ್ನು ಮಿಲ್ ಮಾಡಿಸಿದ್ದೀನಿ. ಇದು ಇದನ್ನು ಬೇರೆ, ಇದು ಬೇರೆ, ಎರಡೂ ಮಿಲ್ ಮಾಡಿಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟು ಒಂದ್ರಿ ಮಾಡ್ಕೊಳ್ಳೋಣ. ಇವಾಗ ಒಂದ್ರಿ ಮಾಡಿದ್ಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಆಗಿದೆ, ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿದ್ದೀನಿ ಚೆನ್ನಾಗಿ. ಮಿಕ್ಸ್ ಮಾಡಿದ್ದೀನಿ, ಚೆನ್ನಾಗಿ ಮಾಡಬೇಕು ಮಿಕ್ಸ್ನೆಲ್ಲನೂ. ಮಿಕ್ಸ್ ಮಿಕ್ಸ್ ಮಾಡಿದ್ದೀನಿ. ಡಬ್ರಿಗೆ ತುಂಬ್ಕೊಳ್ಳೋಣ ಇವಾಗ.
ಒಂದು ಸ್ವಲ್ಪ ಬಿಳಿ ಬಟ್ಟೆ ತಗೊಂಡು ಹಿಂಗೆ ಹಾಕೋಣ ಅದಕ್ಕೆ. ಇಷ್ಟು ಹಿಂಗೆ ಹಾಕೊಂಡ್ರೆ ಸಾಕು. ಇದನ್ನು ಕಟ್ಟೋಣ ಈಗ. ಕಟ್ಬಿಟ್ಟು ಬೇಳೆ ಸಾರು ಡಬ್ರಿ ಒಳಗಡೆ ಇಡಬೇಕು. ವರ್ಷವರೆಗೂ ಬಾಳಿಕೆ ಬರುತ್ತೆ, ಏನು ಕೆಡಲ್ಲ ಅದು. ವರ್ಷವರ್ ವರ್ಷದವರೆಗೂ ಯೂಸ್ ಮಾಡ್ಬೋದು. ಡಬ್ರಿ ಒಳಗಡೆ ಇಡ ಇಡೋಣ ಈಗ. ವರ್ಷ ವರ್ಷದವರೆಗೂ ಇಡ್ಬೋದು, ಏನು ಕೆಡಲ್ಲ ಇದು. ರೆಡಿಯಾಗಿದೆ.